ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಒಮ್ಮೆ ಶಿವನು ಇಬ್ಬರ ಪುತ್ರರ ಗಣೇಶ ಮತ್ತು ಷಣ್ಮುಖರಿಗೆ ಮೊದಲ ಪೂಜೆ ಯಾರಿಗೆ ಎಂಬ ಪ್ರಶ್ನೆ ಎದುರಾಯಿತು. ಪ್ರಪಂಚ ಸುತ್ತಿ ಬರುವವನೇ ವಿಜೇತ ಎಂದು ಹೇಳಿದರು. ಷಣ್ಮುಖ ಸ್ವಾಮಿ ನವಿಲಿನ ಮೇಲೆ ಹೊರಟ, ಆದರೆ ಗಣೇಶ ತಾಯಿ ಪಾರ್ವತಿ ಮತ್ತು ತಂದೆ ಶಿವನನ್ನು ಸುತ್ತಿ ಹೇಳಿದರು. ತಾಯಿ ತಂದೆಯರಲ್ಲೇ ನನ್ನ ಪ್ರಪಂಚ ಇದೆ. ಅದನ್ನು ಕೇಳಿ ದೇವತೆಗಳು ಆಶೀರ್ವದಿಸಿದರು. ಮೊದಲು ಪೂಜ್ಯ ಗಣೇಶನಿಗೆ ಎಂದು ಹೇಳಿದರು. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗಣೇಶಾಯ ನಮಃ.